ಎಲ್ಲರಿಗೂ ನಮಸ್ಕಾರ. HONGIRANA EDUCATIONAL CHANNELಗೆ ಸ್ವಾಗತ. ನಾವಿಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆದುರಾಗಿ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರನ್ನು ನೇಮಕ ಮಾ ನೇಮಕಾತಿ ಮಾಡಿಕೊಳ್ಳುವ ಕುರಿತು ತಿಳಿದುಕೊಳ್ಳೋಣ. ಕರ್ನಾಟಕ ಸರ್ಕಾರ ಈಗಾಗಲೇ ಏನು ಮಾಡಿದೆ, ಹನ್ನೊಂದು ಸಾವಿರ ಅತಿಥಿ ಶಿಕ್ಷಕರನ್ನು ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವಂತಹ ಹುದ್ದೆಗಳಿಗೆ ಅನುಗುಣವಾಗಿ ನೇಮಕ ಮಾಡಬೇಕಂತೇಳಿ ಆದೇಶವನ್ನು ಹೊರಡಿಸಿದೆ. ಆ ಆದೇಶದ ಅನುಸಾರವಾಗಿ ಯಾವೆಲ್ಲ ನಿಯಮಗಳನ್ನು ಮತ್ತು ಷರತ್ತುಗಳನ್ನು ಶಾಲೆಗಳು ಅನ್ವಯಿಸಬೇಕು, ಅದನ್ನು ಅಳವಡಿಸ್ಕೊಳ್ಬೇಕು ಅನ್ನುವಂಥದ್ದು ಈ ಮೂಲಕ ತಿಳ್ಕೊಳ್ಳೋಣ. ನೋಡಿ, ಮೇಲ್ಕಂಡ ವಿಷಯಕ್ಕೆ ವಿಷಯ ಹಾಗೂ ಉಲ್ಲೇಖ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಸರ್ಕಾರಿ ಪ್ರೌಢಶಾಲೆಗಳಲ್ಲಿನ ಖಾಲಿ ಇರುವ ವಿಷಯ ಶಿಕ್ಷಕರ ಹುದ್ದೆಗಳಿಗೆದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ನೇರ ನೇಮಕಾತಿ ಅಥವಾ ಬಡ್ತಿ ವರ್ಗಾವಣೆ ಮೂಲಕ ಭರ್ತಿ ಮಾಡುವವರೆಗೂ ಅಥವಾ ಪ್ರಸಕ್ತ ಶೈಕ್ಷಣಿಕ ಸಾಲಿನ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ ಆರರ ಅಂತ್ಯದವರೆಗೆ, ಇವುಗಳಲ್ಲಿ ಯಾವುದು ಮೊದಲು ಅಲ್ಲಿಯವರೆಗೆ ಒಟ್ಟು ಹನ್ನೊಂದು ಸಾವಿರ ಅತಿಥಿ ಶಿಕ್ಷಕರನ್ನು ತಾತ್ಕಾಲಿಕವಾಗಿ ಗೌರವಧನದ ಆಧಾರದ ಮೇಲೆ ನೇಮಕ ಮಾಡಿಕೊಳ್ಳಲು ಸೂಚಿಸಿರುತ್ತಾರೆ. ನೋಡ್ರಿ, ಈಗಾಗಲೇ ಆಯುಕ್ತರು ಏನು ಮಾಡಿದ್ದಾರೆ, ಪ್ರೌಢಶಾಲೆಗಳಿಗೆ ಬೇಕಾಗುವಂಥ ಹನ್ನೊಂದು ಸಾವಿರ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಲಿಕ್ಕೆ ಆದೇಶವನ್ನು ಹೊರಡಿಸಿದ್ದಾರೆ. ಆ ಆದೇಶ ಹೊರಡಿಸುವಂಥ ಸಂದರ್ಭದಲ್ಲಿ ಮತ್ತು ಅತಿಥಿ ಶಿಕ್ಷಕರನ್ನು ನೇಮಕಾತಿ ಮಾಡಿಕೊಂಡಾಗ ಯಾವುದಾದ್ರೂ ನೇಮಕಾತಿ ಅಥವಾ ಹೊಸ ನೇಮಕಾತಿ, ಬಡ್ತಿ ಅಥವಾ ವರ್ಗಾವಣೆ ಮೂಲಕ ಶಿಕ್ಷಕರು ಬಂದಿದ್ದೇ ಆದರೆ ಅಂತಹ ಸಂದರ್ಭದಲ್ಲಿ ಅಲ್ಲಿರುವಂಥ ಅತಿಥಿ ಶಿಕ್ಷಕರು ತಮ್ಮ ಸ್ಥಾನವನ್ನು ತೊರೆಯಬೇಕಾಗುತ್ತೆ ಅನ್ನುವಂಥ, ಅಥವಾ ಈ ವರ್ಷದ ಶೈಕ್ಷಣಿಕ ವರ್ಷದ ಕೊನೆಯವರೆಗೆ ಅಂದರೆ ಮಾರ್ಚ್ವರೆಗೂ ಮಾತ್ರ ಅವರು ಅತಿಥಿ ಶಿಕ್ಷಕರನ್ನು ತೆಗೆದುಕೊಳ್ಳಲಾಗುತ್ತೆ. ಅವರಿಗೆ ಗೌರವಧನವಾಗಿ ಸರ್ಕಾರ ಈಗಾಗಲೇ ಎರಡು ಸಾವಿರ ರೂಗಳನ್ನು ಹೆಚ್ಚಿಗೆ ಮಾಡಿದೆ. ಒಟ್ಟು ಹನ್ನೆರಡು ಸಾವಿರದ ಐದುನೂರು ರೂಪಾಯಿ ಅವರಿಗೆ ಗೌರವಧನವನ್ನಾಗಿ ನೀಡಲಾಗ್ತಿದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಯಾವೆಲ್ಲ ಷರತ್ತುಗಳನ್ನು ಇಲ್ಲಿ ಅನ್ವಯ ಮಾಡಿಕೊಳ್ಬೇಕು ಅನ್ನುವಂಥದ್ದು ನೋಡಿ. ಸರ್ಕಾರಿ ಪ್ರೌಢಶಾಲೆಗಳಿಗೆ ಶಾಲಾವಾರು, ತಾಲೂಕುವಾರು ಖಾಲಿ ಇರುವ ಅಗತ್ಯ ಹುದ್ದೆಗಳಿಗೆ ಮಾತ್ರ ಅತಿಥಿ ಶಿಕ್ಷಕರನ್ನು ತ್ವರಿತವಾಗಿ ನೇಮಕಾತಿ ಮಾಡಲು ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಹಂಚಿಕೆ ಮಾಡಲಾಗಿರುತ್ತದೆ. ನೋಡಿ, ಮೊದಲನೇ ಷರತ್ತು ಏನಿದೆ ಅಂತಂದರೆ ಪ್ರತಿ ತಾಲೂಕುವಾರು ಕರ್ನಾಟಕದಂಥ ಯಾವ ತಾಲೂಕುಗಳಿಗೆ ಎಷ್ಟು ಅತಿಥಿ ಶಿಕ್ಷಕರು ಹೈಸ್ಕೂಲಲ್ಲಿ ಅಥವಾ ಪ್ರೌಢಶಾಲೆಗಳಲ್ಲಿ ಬೇಕಾಗ ಬೇಕಾಗಿದೆ, ಆ ಅತಿಥಿ ಶಿಕ್ಷಕರನ್ನು ಏನು ಮಾಡಿದೆ ಈಗಾಗಲೇ ಹಂಚಿಕೆ ಮಾಡಲಾಗುತ್ತಿದೆ ಅನ್ನುವಂಥದ್ದು. ಎರಡನೇದಾಗಿ, ಅತಿಥಿ ಶಿಕ್ಷಕರ ಆಯ್ಕೆ ಜವಾಬ್ದಾರಿಯನ್ನು ಸಂಬಂಧಿಸಿದ ಸರ್ಕಾರಿ ಪ್ರೌಢಶಾಲಾ ಮುಖ್ಯ ಶಿಕ್ಷಕರುಗಳ ಮೂಲಕವೇ ನೇಮಕ ಮಾಡುವುದು. ಅಂದರೆ ಈ ಎಲ್ಲ ಅತಿಥಿ ಶಿಕ್ಷಕರನ್ನು ಯಾರು ನೇಮಕ ಮಾಡ್ತಾರೆ ಅಂದರೆ ಅಲ್ಲಿ ಸಂಬಂಧಪಟ್ಟಿರುವಂಥ ಮುಖ್ಯ ಗುರುಗಳೇ, ಪ್ರೌಢಶಾಲೆಯ ಎಚ್ ಎಮ್ ಅವ್ರು ಏನು ಮಾಡ್ತಾರೆ, ಈ ಎಲ್ಲ ಅತಿಥಿ ಶಿಕ್ಷಕರನ್ನು ತಮಗೆ ಬೇಕಾದಂಥ ಯಾವ ಹುದ್ದೆಗಳಿಗೆ ಯಾವ ವಿಷಯ ಅತಿಥಿ ಶಿಕ್ಷಕರು ಬೇಕನ್ನುವಂಥದ್ದು ಅಲ್ಲಿರುವಂಥ ಮುಖ್ಯ ಗುರುಗಳು ಏನು ಮಾಡ್ತಾರೆ, ಅವರನ್ನು ನೇಮಕ ಮಾಡ್ತಾರೆ ಅನ್ನುವಂಥದ್ದು. ಮೂರನೇದಾಗಿ, ಶಾಲಾ ಶಿಕ್ಷಣ ಇಲಾಖೆಯ ಸರ್ಕಾರಿ ಕರ್ನಾಟಕ ಪಬ್ಲಿಕ್ ಶಾಲೆಗಳು, ಬೆಂಗಳೂರು ಪಬ್ಲಿಕ್ ಶಾಲೆಗಳು ಹಾಗೂ ಆದರ್ಶ ವಿದ್ಯಾಲಯಗಳಲ್ಲಿ ಖಾಲಿರುವ ಸಹಶಿಕ್ಷಕರ ಹುದ್ದೆಗಳ ಶೇಕಡ ನೂರರಷ್ಟು ಅತಿಥಿ ಶಿಕ್ಷಕರನ್ನು ಮೊದಲ ಆದ್ಯತೆ ನೀಡಿ ನೇಮಕ ಮಾಡಿಕೊಳ್ಳಲು ಕ್ರಮವಹಿಸುವುದು. ಆಗ ಮತ್ತು ನೋಡಿ, ಕೆ ಪಿ ಎಸ್ ಶಾಲೆಗಳಾಗಿರ್ಬೋದು, ಬೆಂಗಳೂರು ಪಬ್ಲಿಕ್ ಶಾಲೆ ಮತ್ತು ಆದರ್ಶ ಆರ್ ಎಮ್ ಎಸ್ ಅಂತ ಕರಿತೀವಿ, ಅಲ್ಲಿ ಕೂಡ ಅತಿಥಿ ಶಿಕ್ಷಕರ ನೇಮಕ ಮಾಡಲಿಕ್ಕೆ ಈ ಮೂಲಕ ಸರ್ಕಾರ ಏನು ಮಾಡಿದೆ, ಆದೇಶವನ್ನು ಹೊರಡಿಸಿದೆ ಅನ್ನುವಂಥದ್ದು. ನಾಲ್ಕನೇದಾಗಿ, ಸರ್ಕಾರಿ ಪ್ರೌಢಶಾಲಾ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಿಸಿದಂತೆ ಕಠಿಣ ವಿಷಯಗಳಾದ ಗಣಿತ, ವಿಜ್ಞಾನ, ಆಂಗ್ಲ ವಿಷಯದ ಶಿಕ್ಷಕರ ನೇಮಕ ಮಾಡಿಕೊಳ್ಳಲು ಆದ್ಯತೆ ನೀಡಲು ತಿಳಿಸಿದೆ. ನಂತರ ಇತರ ವಿಷಯಗಳಿಗೆ ಆದ್ಯತೆ ನೀಡುವುದು. ಅಂದರೆ ಇಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಮೂರು ವಿಷಯಗಳಿಗೆ ಅತಿಥಿ ಶಿಕ್ಷಕರನ್ನು ತ್ವರಿತವಾಗಿ ನೇಮಕ ಮಾಡಿಕೊಳ್ಳಲಿಕ್ಕೆ ಮೊಟ್ಟ ಮೊದಲ ಬಾರಿಗೆ ಆದ್ಯತೆಯನ್ನು ನೀಡಿದೆ. ನೋಡಿ, ಯಾರೆಲ್ಲ ಸೈನ್ಸ್ ಮಾಡಿರ್ತಾರೆ ಅವರಿಗೆ ಮೊದಲ ಆದ್ಯತೆ ಇದೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು, ಸದರಿ ವಿಷಯಗಳಿಗೆ ಹೆಚ್ಚುವರಿ ಶಿಕ್ಷಕರು ಇರುವ ಶಾಲೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ನೋಡಿ, ಈಗಾಗಲೇ ಬಂದಿರುವಂಥ ಶಾಲೆಗಳಲ್ಲಿ ಯಾರಾದರೂ ವರ್ಗಾವಣೆ ಮೂಲಕ ಬಂದಿರುವಂಥ ಶಿಕ್ಷಕರು ಅಥವಾ ಆಲ್ರೆಡಿ ಇರುವಂಥ ಶಿಕ್ಷಕರು ಆ ಒಂದು ಹುದ್ದೆಗಳಿಗೆ ಶಿಕ್ಷಕರು ಇದ್ದಿದ್ದೇ ಆದರೆ ಅಲ್ಲಿರುವಂಥ ವಿಷಯಗಳಿಗೆ ಮತ್ತೊಂದು ಸಾರಿ ಅತಿಥಿ ಶಿಕ್ಷಕರ ನೇಮಕವನ್ನು ಮಾಡಬಾರ್ದು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು, ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಿಕೊಂಡ ಹುದ್ದೆಗೆ ವರ್ಗಾವಣೆ ಅಥವಾ ನೇಮಕಾತಿ ಮುಖಾಂತರ ಕಾಯಂ ಶಿಕ್ಷಕರು ಸ್ಥಳ ನಿಯುಕ್ತಿಗೊಂಡಲ್ಲಿ ಸದರಿ ಹುದ್ದೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅತಿಥಿ ಶಿಕ್ಷಕರನ್ನು ಕರ್ತವ್ಯದಿಂದ ಬಿಡುಗಡೆಗೊಳಿಸಿ ಅದೇ ತಾಲೂಕು ಪಂಚಾಯಿತಿ ವ್ಯಾಪ್ತಿಯಲ್ಲಿ ವರ್ಗಾವಣೆಯಿಂದ ತೆರವಾದ ಹುದ್ದೆಗೆ ಅತಿಥಿ ಶಿಕ್ಷಕರನ್ನು ಹಂಚಿಕೆ ಮಾಡುವುದು. ನೋಡಿರಿ, ಇಲ್ಲಿ ಏನಾಗಿದೆ ಅಂದರೆ ಯಾರಾದರೂ ಒಬ್ಬ ಅತಿಥಿ ಶಿಕ್ಷಕರು ಇದ್ದಂಥ ಸಂದರ್ಭದಲ್ಲಿ ಅದೇ ಶಾಲೆಗೆ ವರ್ಗಾವಣೆ ಮೂಲಕ ಅಥವಾ ನೇಮಕಾತಿ ಮೂಲಕ ಯಾರಾದರೂ ಶಿಕ್ಷಕರು ಬಂದಿದ್ದೇ ಆದರೆ ಅಂಥ ಸಂದರ್ಭದಲ್ಲಿ ಅತಿಥಿ ಶಿಕ್ಷಕರು ತಮ್ಮ ಸ್ಥಾನವನ್ನು ತೊರೆದು ಅಲ್ಲೇ ಇರುವಂಥ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಮತ್ತೊಂದು ಶಾಲೆಗೆ ಅವರನ್ನು ನೇಮಕ ಮಾಡಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದ ಮತ್ತೊಂದು ಅಂಶ ಏನಿದೆ ನೋಡಿ, ಅತಿಥಿ ಶಿಕ್ಷಕರನ್ನು ಅತಿ ಹೆಚ್ಚು ಮಕ್ಕಳಿರುವ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶಿಕ್ಷಕರ ಹುದ್ದೆಗಳಿರುವ ಪ್ರೌಢಶಾಲೆಗಳಿಗೆ ಆದ್ಯತೆ ಮೇರೆಗೆ ಒದಗಿಸುವುದು. ನೋಡಿ, ಎಲ್ಲಿ ನೀಡಿರುತ್ತೋ ಅಲ್ಲಿ ಅತಿಥಿ ಶಿಕ್ಷಕರನ್ನು ತ್ವರಿತವಾಗಿ ನೇಮಕ ಮಾಡಬೇಕು ಅನ್ನುವಂಥ, ಅತಿ ಹೆಚ್ಚು ಮಕ್ಕಳಿರುವಂಥ ಒಂದು ಶಾಲೆಗಳಿಗೆ ಅತಿಥಿ ಶಿಕ್ಷಕರನ್ನು ತ್ವರಿತವಾಗಿ ನೇಮಕ ಮಾಡಬೇಕಾಗಿದೆ ಅನ್ನುವಂಥದ್ದು. ಅತಿಥಿ ಶಿಕ್ಷಕರನ್ನು ಆಯಾ ಹುದ್ದೆಗೆ ವೃಂದ ಮತ್ತು ನೇಮಕಾತಿ ನಿಯಮಗಳಲ್ಲಿ ನಿಗದಿಪಡಿಸಿದ ಕನಿಷ್ಠ ವಿದ್ಯಾರ್ಹತೆಯನ್ನು ಪರಿಗಣಿಸುವುದು ಹಾಗೂ ಅತಿಥಿ ಶಿಕ್ಷಕರ ನೇಮಕಾತಿಗೆ ಸ್ವೀಕೃತವಾದ ಅರ್ಜಿಗಳಲ್ಲಿ ಹೆಚ್ಚು ಮೆರಿಟ್ ಹೊಂದಿರುವ ಅಭ್ಯರ್ಥಿಯನ್ನು ಆಯ್ಕೆ ಮಾಡತಕ್ಕದ್ದು. ನೋಡಿ, ಫಾರ್ ಎಕ್ಸಾಂಪಲ್ ಇಲ್ಲಿ ಮೆರಿಟ್ ಪ್ರಕಾರ ಏನು ಮಾಡ್ತಾರೆ, ಅತಿಥಿ ಶಿಕ್ಷಕರನ್ನು ನೇಮಕ ಮಾಡ್ತಾರೆ ಅಂತಂದರೆ, ಅಂದರೆ ಒಂದು ವಿಜ್ಞಾನ ಒಂದು ವಿಷಯಕ್ಕೆ ಇಬ್ಬರು ಪೈಪೋಟಿ ಮಾಡ್ತಾರೆ, ಒಬ್ಬರದು ಏಯ್ಟಿ ಪರ್ಸೆಂಟ್ ಇತ್ತು, ಮತ್ತೊಂದು ಸೆವೆಂಟಿ ನೈನ್ ಪರ್ಸೆಂಟ್ ಇತ್ತು ಅಂದ್ರೂ ಕೂಡ ಇಲ್ಲಿ ಆದ್ಯತೆ ಪ್ರಕಾರ ಏನು ಮಾಡ್ತಾರೆ, ಏಯ್ಟಿ ಪರ್ಸೆಂಟ್ ತೆಗೆದುಕೊಂಡಂಥ ಒಬ್ಬ ವಿದ್ಯಾರ್ಥಿಯನ್ನು, ಒಬ್ಬ ಅಭ್ಯರ್ಥಿಯನ್ನು ಏನು ಮಾಡ್ತಾರೆ, ಇಲ್ಲಿ ಅತಿಥಿ ಶಿಕ್ಷಕನಾಗಿ ನೇಮಕ ಮಾಡ್ಕೊಳ್ತಾರೆ ಅನ್ನುವಂಥದ್ದು. ಮೆರಿಟ್ ಪ್ರಕಾರ ಇಲ್ಲಿ ಏನಾಗುತ್ತೆ, ಒಂದು ವಿಶೇಷ ಶಿಕ್ಷಕರನ್ನು ಆಯ್ಕೆ ಮಾಡಬೇಕು ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಏನಿದೆ ನೋಡಿ, ಅತಿಥಿ ಶಿಕ್ಷಕರ ಹಾಜರಾತಿಯನ್ನು ಪ್ರತ್ಯೇಕವಾಗಿ ನಿರ್ವಹಿಸುವುದು. ಇಲ್ಲಿ ಸಹ ಶಿಕ್ಷಕರ ರೀತಿಯಲ್ಲಿ ಅತಿಥಿ ಶಿಕ್ಷಕರ ಒಂದು ಹಾಜರಾತಿಯನ್ನು ಕೂಡ ಮೇಂಟೈನ್ ಮಾಡಬೇಕಾಗಿದೆ ಅನ್ನುವಂಥದ್ದು. ಸರ್ಕಾರಿ ಪ್ರೌಢಶಾಲೆ ಅತಿಥಿ ಶಿಕ್ಷಕರ ಗೌರವ ಸಂಭಾವನೆಯನ್ನು ದರವನ್ನು ಸಾರಿ ಸಂಭಾವನೆ ದರವನ್ನು ಉಲ್ಲೇಖ ಎರಡು ಸರ್ಕಾರಿ ಆದೇಶದಲ್ಲಿ ನಿಗದಿಪಡಿಸಿದ ಮಹಾಯಾನ ಸಾವಿರದ ಹನ್ನೆರಡು ಸಾವಿರದ ಐದುನೂರು ಆಗಿರುತ್ತದೆ. ಈ ಗೌರವಧನ ಪಾವತಿಯನ್ನು ಅತಿಥಿ ಶಿಕ್ಷಕರು ಕರ್ತವ್ಯಕ್ಕೆ ಹಾಜರಾದ ದಿನಾಂಕದಿಂದ ಪಾವತಿಸುವುದು. ಆಲ್ರೆಡಿ ಈಗಾಗಲೇ ಸರ್ಕಾರ ಎರಡು ಸಾವಿರ ಹೆಚ್ಚಿಗೆ ಮಾಡಿದೆ. ಒಟ್ಟು ಹನ್ನೆರಡು ಸಾವಿರದ ಐದುನೂರು ಅವರಿಗೆ ಮಾಸಿಕ ಗೌರವಧನವನ್ನು ನೀಡ್ತಾ ಇದೆ ಅನ್ನುವಂಥದ್ದು. ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ವರ್ಗಾವಣೆ ತಂತ್ರಾಂಶದಲ್ಲಿರುವ ಒಟ್ಟು ಒಂಬತ್ತು ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ಖಾಲಿ ಹುದ್ದೆಗಳ ಅನುಸಾರ ತಾಲೂಕುವಾರು ಅತಿಥಿ ಶಿಕ್ಷಕರ ಹುದ್ದೆಗಳ ಹಂಚಿಕೆ ಮಾಡಲಾಗಿದ್ದು, ಸದರಿ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ತಾಲೂಕು ಪಂಚಾಯಿತಿಯ ಮರುಹಂಚಿಕೆ ಮಾಡಿ ಅನುದಾನ ವಿವರಗಳನ್ನು ಈ ಕಚೇರಿಗೆ ಸಲ್ಲಿಸಿದ ನಂತರ ತಾಲೂಕಿನಿಂದ ತಾಲೂಕಿಗೆ ಅತಿಥಿ ಶಿಕ್ಷಕರ ಮರುಹಂಚಿಕೆ ಮಾಡುವಂತಿಲ್ಲ. ಯಾರಾದರೂ ಒಬ್ಬ ಅತಿಥಿ ಶಿಕ್ಷಕರು ಒಂದು ತಾಲೂಕಿನಲ್ಲಿ ಇದ್ದು ಮತ್ತೊಂದು ತಾಲೂಕಿನಲ್ಲಿ ನೇಮಕ ಆಗ್ತಿದ್ನು ಅಂತಂದರೆ ಅದಕ್ಕೆ ಇಲ್ಲಿ ಅವಕಾಶ ಇಲ್ಲ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು, ನಿಯೋಜನೆ ಮೇಲೆ ತೆರವಾದ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ಹುದ್ದೆಗಳನ್ನು ಮಂಜೂರು ಮಾಡುವಂತಿಲ್ಲ. ಯಾರಾದರೂ ಒಬ್ಬ ಡೆಪ್ಯುಟೇಷನ್ ಆಗಿರ್ಬೋದು, ಮುಂತಾದ ಒಂದು ವಿಷಯಗಳ ಮೇಲೆ ವಿಶೇಷ ಶಿಕ್ಷಕರು ಇದ್ದಿದ್ದೇ ಆದರೆ, ನೋಡಿ, ನಿಯೋಜನೆ ಮೇಲೆ ಶಿಕ್ಷಕರು ಇದ್ದಿದ್ದೇ ಆದರೆ ಅಂತಹ ಒಂದು ಹುದ್ದೆಗಳಿಗೆ ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಬಾರ್ದು ಅನ್ನುವಂಥದ್ದು. ಇನ್ನು ಹೆಚ್ಚಿನ ಖಾಲಿ ಇರುವ ಹುದ್ದೆಗಳಿಗೆ ಅತಿಥಿ ಶಿಕ್ಷಕರ ಅವಶ್ಯಕತೆ ಇದ್ದರೆ ಮಾಹಿತಿಯನ್ನು ಉಪನಿರ್ದೇಶಕರು ಆಡಳಿತರವರ ಮೂಲಕ ಮಾಹಿತಿಯನ್ನು ಸಲ್ಲಿಸುವುದು. ಇಷ್ಟಲ್ಲದೆ ಮತ್ತು ಇನ್ನಷ್ಟು ಮಕ್ಕಳ ಸಂಖ್ಯೆ ಹೆಚ್ಚಿದ್ದಂಥ ಶಾಲೆಗಳಲ್ಲಿ ಅತಿಥಿ ಶಿಕ್ಷಕರ ಒಂದು ಅವಶ್ಯಕತೆ ಇದ್ದಂಥ ಸಂದರ್ಭದಲ್ಲಿ ಅವರೇನು ಮಾಡ್ಬೋದು, ಡಿ ಡಿ ಪಿ I ಅವರಿಗೆ ಪತ್ರವನ್ನು ಬರೆದು ಅವರು ಒಂದು ಅತಿಥಿ ಶಿಕ್ಷಕರ ಒಂದು ಹುದ್ದೆಯನ್ನು ಮಂಜೂರಾತಿ ಮಾಡಿಕೊಳ್ಳಬಹುದು ಅನ್ನುವಂಥದ್ದು. ನೋಡಿ, ಯಾವೆಲ್ಲ ಜಿಲ್ಲೆಗಳಲ್ಲಿ ಎಷ್ಟೆಲ್ಲ ಒಂದು ಹುದ್ದೆಗಳು ಹಂಚಿಕೆ ಆಗಿವೆ ಅನ್ನುವಂಥದ್ದು. ಮೊಟ್ಟ ಮೊದಲ ಬಾರಿಗೆ ಯಾವುದು ಬಾಗಲಕೋಟೆ ಜಿಲ್ಲೆಯಲ್ಲಿ ನೋಡಿರಿ, ಒಟ್ಟು ಎರಡು ನೂರ ತೊಂಬತ್ತೊಂದು ಹುದ್ದೆಗಳು ಅತಿಥಿ ಶಿಕ್ಷಕರಿಗಿದೆ ಮತ್ತು ಬಳ್ಳಾರಿಯಲ್ಲಿ ನಾಲ್ಕುನೂರ ಮೂವತ್ತೊಂದು ಮತ್ತು ಬೆಳಗಾವಿ ಜಿಲ್ಲೆಯಲ್ಲಿ ಎರಡು ನೂರ ಎಪ್ಪತ್ತ ಏಳು ಒಂದು ಅತಿಥಿ ಶಿಕ್ಷಕರ ಒಂದು ಹುದ್ದೆಗಳು ಖಾಲಿವೆ ಅನ್ನುವಂಥದ್ದು. ನೆಕ್ಸ್ಟ್ ಮುಂದುವರೆದು ಬೆಳಗಾವಿಯ ಚೆಕ್ಕು ಚಿಕ್ಕೋಡಿಯಲ್ಲಿ ಬರುವಂತಹ ಒಂದು ಊರಿನಲ್ಲಿ ಅಥವಾ ಚಿಕ್ಕೋಡಿಯಲ್ಲಿ ಐದುನೂರ ಎರಡು ಹುದ್ದೆಗಳು ಮತ್ತು ಬೆಂಗಳೂರು ರೂರಲಲ್ಲಿ ಗ್ರಾಮಾಂತರದಲ್ಲಿ ಅಲ್ಲಿ ನೂರ ಎಪ್ಪತ್ತು ಹುದ್ದೆಗಳು ಮತ್ತು ಬೆಂಗಳೂರು ಉತ್ತರದಲ್ಲಿ ಎಷ್ಟಿದೆ ಅಂದರೆ ಐವತ್ತೆರಡು ಹುದ್ದೆಗಳು ಮತ್ತು ಬೆಂಗಳೂರು ದಕ್ಷಿಣದಲ್ಲಿ ನೂರ ಎಪ್ ಇಪ್ಪತ್ತೆಂಟು ಹುದ್ದೆಗಳು, ಬೀದರ್ನಲ್ಲಿ ಮುನ್ನೂರ ಮೂವತ್ತು ಮತ್ತು ಚಾಮರಾಜನಗರದಲ್ಲಿ ಒಂದು ನೂರ ಎಪ್ಪತ್ತೆಂಟು ಮತ್ತು ಚಿಕ್ಕಬಳ್ಳಾಪುರದಲ್ಲಿ ಎರಡು ನೂರ ಅರವತ್ತ ಎರಡು, ಅದೇ ರೀತಿಯಾಗಿ ಚಿಕ್ಕಮಗಳೂರಿನಲ್ಲಿ ನೂರ ಎಂಬತ್ತ್ಮೂರು, ಚಿತ್ರದುರ್ಗದಲ್ಲಿ ಒಂದು ನೂರ ಹದಿನೆಂಟು, ದಕ್ಷಿಣ ಕನ್ನಡದಲ್ಲಿ ಒಟ್ಟು ಹುದ್ದೆಗಳ ಸಂಖ್ಯೆ ಮುನ್ನೂರ ಹದಿನಾರು ಮತ್ತು ದಾವಣಗೆರೆಯಲ್ಲಿ ನೂರ ನಾಲ್ಕು, ಧಾರವಾಡದಲ್ಲಿ ನೂರ ಇಪ್ಪತ್ತ್ನಾಲ್ಕು, ಗದಗದಲ್ಲಿ ಎರಡು ನೂರ ಮೂವತ್ತ್ಮೂರು, ಹಾಸನದಲ್ಲಿ ನಾಲ್ಕುನೂರ ಮೂವತ್ತ ಐದು ಮತ್ತು ಅದೇ ರೀತಿಯಾಗಿ ಹಾವೇರಿ ಮತ್ತು ಕಲಬುರಗಿಯಲ್ಲಿ ಎಷ್ಟೆಲ್ಲ ಹುದ್ದೆಗಳೆಂದರೆ ಹಾವೇರಿಯಲ್ಲಿ ಎರಡು ನೂರ ಮೂವತ್ತೇಳು, ಕಲಬುರಗಿಯಲ್ಲಿ ನಾಲ್ಕುನೂರ ಐವತ್ತೈದು, ಕೊಡಗಿನಲ್ಲಿ ನೂರ ಒಂಬತ್ತು, ಕೋಲಾರದಲ್ಲಿ ನೂರ ಮುನ್ನೂರ ಇಪ್ಪತ್ತ್ಮೂರು, ಕೊಪ್ಪಳದಲ್ಲಿ ನಾನ್ನೂರ ಎಲ್ ಎಪ್ಪತ್ತೆಂಟು, ಮಂಡ್ಯದಲ್ಲಿ ನಾಲ್ಕುನೂರ ಹದಿನಾಲ್ಕು ಹುದ್ದೆಗಳು. ಮತ್ತು ಮುಂದುವರೆದು ನೋಡಿ, ಮೈಸೂರಲ್ಲಿ ಎಷ್ಟಿದೆ? ಎರಡು ನೂರ ಎಂಬತ್ತೆಂಟು ಅತಿಥಿ ಶಿಕ್ಷಕರ ಹುದ್ದೆಗಳು. ರಾಯಚೂರಿನಲ್ಲಿ ಎಂಟುನೂರ ಅರವತ್ತ್ಮೂರು, ನೋಡಿ, ಅತಿ ಹೆಚ್ಚು ಅನ್ನಿಸ್ತಾ ಇದೆ. ಮತ್ತು ರಾಮನಗರದಲ್ಲಿ ಎರಡು ನೂರ ಇಪ್ಪತ್ತ್ನಾಲ್ಕು ಹುದ್ದೆಗಳು, ಶಿವಮೊಗ್ಗದಲ್ಲಿ ಒಂದು ನೂರ ತೊಂಬತ್ತು, ತುಮಕೂರಿನಲ್ಲಿ ಎರಡು ನೂರ ಐವತ್ತು ಹುದ್ದೆಗಳು ಮತ್ತು ತುಮಕೂರು ಮತ್ತು ಆ ಬಳಿ ಬರುವಂತಹ ಮಧುಗಿರಿಯಲ್ಲಿ ಎರಡು ನೂರ ಮೂರು, ಉಡುಪಿಯಲ್ಲಿ ನೂರ ಎಪ್ಪತ್ತಾರು ಹುದ್ದೆಗಳು. ನೆಕ್ಸ್ಟ್ ಮುಂದುವರೆದು ಉತ್ತರ ಕನ್ನಡದಲ್ಲಿ ಮೂವತ್ತ್ನಾಲ್ಕು ಹುದ್ದೆಗಳು, ಉತ್ತರ ಕನ್ನಡ ಸಿರ್ಸಿಯಲ್ಲಿ ಬರುವಂತಹ ಒಂದು ಊರಿನಲ್ಲಿ ನೂರ ಐವತ್ತೊಂದು ಹುದ್ದೆಗಳು, ವಿಜಯನಗರದಲ್ಲಿ ಕಂಡುಬರುವಂಥ ಹೊಸ ಜಿಲ್ಲೆಯಲ್ಲಿ ನೂರ ಎಪ್ಪತ್ತೆಂಟು ಹುದ್ದೆಗಳು, ವಿಜಯಪುರದಲ್ಲಿ ನೂರ ಎಂಬತ್ತ್ಮೂರು ಮತ್ತು ಯಾದಗಿರಿಯಲ್ಲಿ ಆರುನೂರ ಮೂರು ಹುದ್ದೆಗಳು. ಒಟ್ಟಾರೆಯಾಗಿ ಒಂಬತ್ತು ಸಾವಿರದ ನಾಲ್ಕುನೂರ ತೊಂಬತ್ತೊಂಬತ್ತು ಅತಿಥಿ ಶಿಕ್ಷಕರನ್ನು ನೇಮಕ ಮಾಡಬೇಕು ಅನ್ನುವಂಥದ್ದು ಇದರ ಒಂದು ಉಲ್ಲೇಖವಾಗಿದೆ. ಧನ್ಯವಾದಗಳು.